ಎಲ್ಲರಿಗೂ ನಮಸ್ಕಾರ. ಸಿದ್ದೇಶ್ವರ ಅಪ್ಪಾಜಿ ದರ್ಶನ ಪಡ್ಕೊಂಡೆ, ಅವರು ಆಶ್ರಮಕ್ಕೆ ಹೋಗಿದ್ದೆ, ಗುರುಗಳ ದರ್ಶನ ಕೂಡ ತಗೊಂಡೆ. ಆಶ್ರಮದಾಗ ಎಲ್ಲ ಕಡೆ ತಿರುಗಾಡಿ, ಅಪ್ಪ ಅವ್ರು ತಿರುಗಾಡಿದ ಜಾಗಕ್ಕೆ ಸ್ವಲ್ಪ ಕೂತು ಧ್ಯಾನ ಮಾಡಿ ಶಾಂತ ತಗೊಂಡೆ. ಆಮೇಲೆ ಜ್ಞಾನ ಭಂಡಾರಕ್ಕೆ ಬಂದು ನಾನು ಕೆಲವೊಂದು ಪುಸ್ತಕ ತೊಗೊಳಕ್ಕೆ ಹೋಗಿದ್ದೆ. ಯಾಕಂದ್ರೆ ನಾಳೆ ಮನೆಯಲ್ಲಿ ಮಹಾಮನೆ ಅಂತ ಬಸವೇಶ್ವರ ಪೂಜೆ ಮನೆಯಲ್ಲಿ ಇಟ್ಕೊಂಡು ನಾನು ಬಂದಂತಹ ಗೆಸ್ಟ್ಗಳಿಗೆ ಅದು ಇದು ಸಾಮಾನು ಗಿಫ್ಟ್ ಕೊಡೋ ಬದಲಿ ನಾನು ಜ್ಞಾನ ಭಂಡಾರದಿಂದ ಒಂದು ಜ್ಞಾನ ಪುಸ್ತಕವನ್ನು ತಗೊಂಡೆ. ನನ್ನ ಬಜೆಟ್ಟಿನ ಪ್ರಕಾರ ನಾನು ಒಂದು ಅಪ್ಪಾಜಿಯವರು ಬರೆದಂತಹ ಒಂದು ನುಡಿಮುತ್ತು ಇಲ್ಲದ ನೋಡಿರಿ, ಸವಿ ನುಡಿ ಸವಿ ನುಡಿಮುತ್ತು ಅಂತೇಳಿ ಬುಕ್ಕ ತೊಗೊಂಡೆ. ಒಂದು ಮೂವತ್ತು ಬುಕ್ಕ ತೊಗೊಂಡೆ ನಾನು. ಕನಿಷ್ಠ ಒಂದು ಮೂವತ್ತು ಮಂದಿ ಬರ್ತಾರೆ. ಆ ಮೂವತ್ತು ಮಂದಿಗೆ ಎಲ್ಲರಿಗೆ ಒಂದೊಂದು ಬುಕ್ಕ ಕೊಡ್ಬೇಕಂಥೇಳಿ ನಾ ಬುಕ್ಕ ತೊಗೊಂಡು ಬಂದೆ. ನನಗೆ ಚಲೋ ಅನ್ನಿಸ್ತು. ಅನೇಕ ಕೆಲವೊಂದು ಬುಕ್ಕಗಳಿದ್ದು ಎಲ್ಲ ನೋಡ್ದೆವು, ತಿರುಗಾಡ್ದೆವು. ಅದಕ್ಕೆ ನಾನು ಆ ಬುಕ್ಕ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡು ಮನೆಗೆ ಬಂದೆ. ಆಮೇಲೆ ಅವರಿಗೆಲ್ಲರಿಗೆ ಬಂದಂಥವ್ರಿಗೆ ಒಂದು ಬುಕ್ಕ ಮತ್ತು ಅವಲಕ್ಕಿ ಚೂಡ ಮಾಡಿ, ಒಂದು ಶೇಂಗಾದ ಉಂಡೆ, ಸ್ವೀಟ್ ಶೇಂಗಾದ ಉಂಡೆ, ಅವಲಕ್ಕಿ ಚೂಡ, ಒಂದು ಬುಕ್ಕ ಕೊಡಬೇಕಂತ ನಾನು ಅತಿಥಿಗಳಿಗೆ ಮಾ ವಿಚಾರ ಮಾಡೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರೆ ಏನು ಮಾಡ್ತೀರಿ ತಿಳಿಸ್ರಿ.